ವಿಶ್ವಕರ್ಪರ ಒಂದು ಗ್ರಾಮಖ್ಯತೆ ಮತ್ತು ಪಾತ್ರ ಇರೋದು ಅದೇ ರೀತಿ ನಾವು ಮಲಗುವಂತಹ ನಮ್ಮ ಮಗು ಹಾಕುವಂತಹ ಕೃತನಿಂದ ಇರೋದು ಪ್ರತಿಯೊಂದಕ್ಕೂ ಇರೋದು ವಿಶ್ವಕರ್ಪರ ಹತ್ಯೆಗತೆ ಜೊತೆಗೆ ಅವರ ಸಮಾಚಾರ ನಮಗೆ ಕೊಡುತ್ತೆ ನಾವು ಯಶಸ್ವಿ ಸಹ ಹಾಗಾಗಿ ವಿಶ್ವಕರ್ಮರ ನಾವು ಅವ್ರ ಸಾಧನೆ ಅಥವಾ ಹಾಕೊಂಡಿರುವ ದಾರಿಯಲ್ಲಿ ಸಾಕುವಂತ ಕೆಲಸವನ್ನು ಮಾಡಬೇಕು ಇವತ್ತು ನಾವೆಲ್ಲ ಈ ರೀತಿ ಏರಿದಿರಿ ಮೂವತ್ತು ಅರವತ್ತು ಎಪ್ಪತ್ತೊಂದು ಆಸರು ಆದರೆ ಈ ಬರುವಂತಹ ಮಕ್ಕಳಿಗೆ ಈ ಬರುವಂತಹ ಪೀಳಿಗೆಗೆ ಯುವ ಮಕ್ಕಳಿಗೆ ನಾವು ವಿಶ್ವಕರ್ಮರ ಸಾಧನೆ ಅವ್ರು ಹಾಕ್ಕೊಂಡಿರುವಂತಹ ದಾರಿಯನ್ನು ನೀಡುವಂತಹ ಕೆಲಸವನ್ನು ಮಾಡಬೇಕು ಅದು ನಮ್ಮೆಲ್ಲರ ಜವಾಬ್ದಾರಿ ಹಾಗಾಗಿ

జాతి ఘటనకి ఇది శైక్షణిక ఇకనమిక సమాజిక ఆర్థిక గణత్యూ రాజ్య సర్కార్ కన్న సమంత్రి కైకిత్కరం హాబదారి మరి నక్కు స్వతంత్రీ హెమ్మ ఆ తలసంత శంకరాచార్యులు బదు కరే నమ్మిన విశ్వకర్మ సమాజ అంతి విశ్వకర్మ ఆ ಮಾಡುವುದರಿಂದ ಮುಂದಿನ ದಿನಗಳಲ್ಲಿ ಸರ್ಕಾರದ ಮಟ್ಟದಲ್ಲಿ ರಾಜಕೀಯ ರಂಗದವರಾಗಿರ್ಬೋದು ಯಾವುದೇ ರಂಗದಲ್ಲಾಗಿರುವುದು ಪ್ರಾಮುಖ್ಯತೆ ಸಿಗ್ತದೆ ಮತ್ತೆ ಸಮಾಜದ ಬೇರೆ ಕೆಲಸವನ್ನ ಯಾವುದೇ ಸರ್ಕಾರ ಮಟ್ಟದಲ್ಲಿ ಮಾಡುವಂತಹ ಕೆಲಸವನ್ನ ಮಾಡುತ್ತದೆ ಹಾಗಾಗಿ ಎಲ್ಲರೂ ಈ ಒಂದು ಗಣಿತಿಯಲ್ಲಿ ಕಾಣುವ ಕೆಲಸವನ್ನ ಮಾಡ ಇವತ್ತು ಕಾರ್ಯಕ್ರಮ ಅದು ಕಾರ್ಯಕ್ರಮದ ಬಗ್ಗೆ ಎಷ್ಟು ಅದ್ಭುತವಾದ ಕಾರ್ಯಕ್ರಮ ಮೆರವಣಿಗೆಯಲ್ಲಿ ನಡೆದು వేదిక కార్యక్రమ అచ్చుకట్ పూజ వేదిక ఖండదుబట్టు నెల మాత్రం ఆడతాయి మనకి తా మనోభావ అంతే పూజ గురు సహృదయ ఎస్ ఏర్మా పూజ గురు మటకు హోదా ప్రీతి మరీ అదే రీతి పూజ మార్గదర్శన పూజ ఆశీర్వచ ప్రభు శంకర్ సరే మఠ మాన్యష్టం మేము ఉత్తమవంత సాధ్యం యావదే సమాజ మటో ఆ మఠకే మట ఇబ్బా కానీ మటే సేవ్ కేసవన్నీ இவத்து மத பாண்டிய எஸ்டு தின பிரபஞ்ச அது சாந்தியுமாத நகை இருக்கேன் மட்டும் பூஜ்யா ஜொத்தி நம்ம நம்ம ஏனே ஆகும் பூஜ்ய கண்டித்தேசெல்லாம் மத்திய நம்ம எல்லாரும் ஜவ்தாரி கூட இதாகிர் அந்த இவ்வாறு விஸ்வகர்மே ನಮ್ಮ ಮುಖ್ಯ ಭಾಷಣಕ್ಕಾದ್ರೂ ಅದ್ಭುತವಾದಂತಹ ಮಾತಾಡುವುದು ಚಕ್ರಶಾಲೂ ಅದ್ಭುತವಾದಂತಹ ಆ ಈ ವಯಸ್ಸಿನಲ್ಲಿ ಅಷ್ಟು ತಿಳಿದು ಮಾತಾಡುವುದು ಅವರಿಗೆ ಕೈಗೊಂಡು ನನ್ನ ವ್ಯವಸ್ಥೆಯನ್ನು ಹೇಳುವುದು ಅದ್ಭುತವಂತಹ ಮಾತುಗಳನ್ನ ಮಾಡುದು ಇವತ್ತು ಕಾರ್ಯಕ್ರಮಕ್ಕೆ ಅಸಿ ಆತ್ಮೀಯವಾಗಿ ಗೌರವಿಸುತ್ತ ಎಲ್ಲ ಕಾರ್ಮಿಕ ಹಾಗೂ